ಕೃಷ್ಣ ಅಂತಾನ, ಅಲ್ಲ ನಿನಗೆ ಈಗ ಇಲ್ಲಿ ತನಕ ಇರ್ತಕ್ಕಂಥ ಕಷ್ಟಗಳೇನು ಕಡಿಮೆ ಆಗ್ಯಾವ ನಿನಗ ಅಂತಂತ. ಏನ್ ಕಡಿಮೆ ಆಗ್ಯಾವ ನಿನಗೆ?
ಹ್ಞೂ ಸರ್. ಹ್ಞೂ ಸರ್.
ಒಂದು ಸಣ್ಣ ಏಜ್ನಿಂದ ಹಿಡ್ಕೊಂಡು ಇಲ್ಲಿವರೆಗೆ 108 ತೊಂದರೆಗಳನ್ನ, 108 ಅನಾನುಕೂಲತೆಗಳನ್ನ, ಕಷ್ಟಗಳನ್ನ, ಸಮಸ್ಯೆಗಳನ್ನ ಎದುರಿಸ್ಕೊಂತ ಬಂದೀನಿ, ಹೌದಾ?
ಹ್ಞೂ ಸರ್. ಹ್ಞೂ ಸರ್. ಹಾಂ ರೀ.
ಆಮೇಲೆ ನಿಮ್ಮ ರಾಜ್ಯದಿಂದ ನಿಮ್ಮನ್ನು ಹೊರಗೆ ಹಾಕಿದ್ರು, ವನವಾಸ ಮಾಡಿದ್ರಿ, ಅಜ್ಞಾತವಾಸ ಮಾಡಿದ್ರಿ, ಇಷ್ಟೆಲ್ಲ ಮಾಡಿ ಯುದ್ಧ ಆಯಿತು, ಇಡೀ ಭೂಮಿಯೆಲ್ಲ ರಕ್ತಗತ ಆಯಿತು. ನಿಮ್ಮ ಸಂಬಂಧಿಕರು ಬಂಧ ಬಾಂಧವರನ್ನ ಕೊಲ್ಲುವಂತ ಒಂದು ಸಂದರ್ಭ ಕ್ರಿಯೇಟ್ ಆಯಿತು.
ಹಾಂ. ಹಾಂ ಸರ್.
ಇಷ್ಟೆಲ್ಲ ಆಗಿ ಈಗ ಒಂದ್ ಸ್ವಲ್ಪ ಶಾಂತ ರೀತಿಯಿಂದ ಕುಂತೇನಪ್ಪ ಅವಶ್ಯ ಅಂತ ಕುಂತೇನೆ ಅನ್ನುವಂತ ಸಿಚುವೇಶನ್ ನಿನಗೈತಿ. ಈಗ ಇನ್ನರ ಆರಾಮದಿಂದ ಇರ್ಬೇಕಂತ ಅನಸ್ತತೆ ಯಾರಿಗಾದ್ರು.
ಹಾಂ ರೀ.
ನೀ ನೋಡಿದ್ರೆ ಇನ್ನೂ ಕಷ್ಟಗಳನ್ನು ಕೊಡಂತಿಲ್ಲ, ಏನಿಂದ ಹಕೀಕತ್ ಅಂತ ಕೇಳ್ತಾನಂತೆ.
ಹಾಂ ರೀ.
ದೇವ್ರ ನಮಗೇನಾದ್ರೂ ಹಿಂಗ್ ಕೇಳ್ಬಿಟ್ಟಿದ್ರೆ ಸರ, ಒಂದು ತಿಂಗಳು ಬರೀ ನಾವು ಲಿಷ್ಟ ಕೊಡ್ಲಿಕ್ಕೆ ನಾವು ಟೈಮ್ ತಗೊಂತಿದ್ವಿ.
ಟೈಮ್ ತಗೊಂತಿದ್ದೀವಿ ರೀ.
ಅಲ್ಲ, ಟೈಮ್ ಕೊಡೋದಾಗ ಕುಂಡ್ರಿಸಿದ್ವಿ ನಾವು.
ಹಾಂ ರೀ ಸರ್.
ದೇವರ ಕುಂಡ್ರಿಲ್ಲ ಒಂದ್ ಕಡೆ ಅಂತ ಕುಂತು ಒಂದ್ ತಿಂಗಳಾದ್ರೂ ನಮ್ ಲಿಸ್ಟ್ ಮುಗಿತಿರ್ಲಿಲ್ಲ. ನಿನಗೇನ್ ಬೇಕು ಕೇಳಂತ ಕೇಳಿದಾಗ ಅಂದ್ರ
ಹಾಂ ರೀ ಸರ್.
ಕುಂತಿ ಅದಕ್ಕೆ ಆನ್ಸರ್ ಕೊಡ್ತಾಳ. ಏನಾಗ್ತಾಳ ಅಂತ ಕುಂತಿ, ನೋಡು, ಇಲ್ಲಿಯವರೆಗೆ ನಮ್ಮ ಜೀವನ ಪೂರ್ತಿ ಎಂಥ ಕಷ್ಟಗಳು ಎಂಥ ಸಮಸ್ಯೆಗಳು ಬಂದರೂ ಕೂಡ ಜೊತೆ ನೀ ಇದ್ದಿ.
ಹಾಂ ಸರ್.
ನೀ ಜೊತೆ ಇದ್ದಾಗ ನಮಗ ಕಷ್ಟಗಳು ಕಷ್ಟಗಳಂತ ಅನಿಸ್ಲೇ ಇಲ್ಲ.
ಹಾಂ ಸರ್.
ನಾವು ಎಂದೋ ರಾಜ್ಯಭಾರ ಕಳ್ಕೊಂಡಿವಿ, ವನವಾಸಕ್ಕೆ ಬಂದೀವಿ, ಅಜ್ಞಾತವಾಸಕ್ಕೆ ಬಂದೀವಿ, ಇಂಥ ಒಂದು ಸುಸಂದರ್ಭ ಅನಾನುಕೂಲತೆ ನಮಗ ಫೇಸ್ ಮಾಡ್ಲಿಕತ್ತೀವಿ, ನಮಗ ಅನಿಸ್ಲೇ ಇಲ್ಲ ಯಾವಾಗ. ಯಾಕಂದ್ರ ಶ್ರೀಕೃಷ್ಣ ನಮ್ಮ ಜೊತೆ ಇದ್ದ. ನೀ ಜೊತೆ ಇದ್ದಾಗ ಕಷ್ಟಗಳು ಕಷ್ಟಗಳಂತ ಅನ್ಸೋದಿಲ್ಲ ಅಂದಾಗ ಆ ಕಷ್ಟಗಳನ್ನ ಎದುರಿಸುವಂತ ಶಕ್ತಿಯನ್ನ ನೀ ಕೊಡುವಾಗ ನಮ್ಮ ಜೊತೆ ಇರುವಾಗ ಈಗ ಕಷ್ಟಗಳು ಮುಗಿದು ನೀವು ಹೊಂಟೆ ಈಗ
ಹಾಂ ಸರ್.
ಅಂದ್ರೆ ಕಷ್ಟಗಳಿದ್ರೆ ನೀ ಜೊತೆ ಇರ್ತಿ ಅಂದಂಗ ಅದು.
ಹಾಂ ರೀ.
ಕಷ್ಟಗಳ ಇದ್ದಾಗ ನೀ ಜೊತೆ ಇರ್ತಿ ಅಂತಾದ್ರೆ ನನಗೆ ಇನ್ನಷ್ಟು ಕಷ್ಟಗಳನ್ನು ಕೊಡು, ನೀ ಅವತ್ತು ಜೊತೆ ಇರುವಂತ.